ನಮಸ್ಕಾರ. ನಾ ಹೇಳಿಲ್ವಾ ಜನ ಬರ್ತಾರೆ ಅಂತ? ಹೋಯ್ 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 ಹೋಯ್, ನೀ ನೀ ಹುಡುಕುದೆಂತ, ಇವು ಹಿಡಿಯುವುದೆಂತ?
ಎಲ್ಲಿ
ಅವಳು ಕಾಣ್ತಾಳೆ, ಮೊದ್ಲು ಇಲ್ಲಿ ಹುಡು.
ಇವ ಯಾರಿವ?
ಅಡ್ಬಿದ್ದ ಬುದ್ಧಿ.
ನೀವು ಅಡ್ಡ ಬಿದ್ದದ ನಾ ಗದ್ದೆಲಿ ಹೊತ್ತು ಮೀನು ಕಡಿತ ಮಾಡ್ಕೊಂಡು.
ನಾವು ಕಾಲು ಹುಡುಕ್ತಿದ್ ನಾವು ನಿಲ್ಲ.
ಇವ ಯಾರಿವ?
ಇವ ಅಲ್ಲ, ಇವರು ಡೊಂಬರಾಟದ ಮುಖ್ಯಸ್ಥರು ಇವರೇ.
ಓ
ಚೆನ್ನಪ್ಪುರಿ
ಬೇಕಾ?
ಚನ್ನಪುರಿಯ?
ಚೆನ್ನಪ್ಪರಿ ಚೆನ್ನಪ್ಪರಿ ಚೆನ್ನಪ್ಪರಿ.
ಆ ಚನ್ನಪ್ಪ ನಿನ್ನ ಹೆಸರು?
ಹ್ಞೂನ್ರಿ ಅಪ್ಪ.
ಉಳ್ಳೆ.
ಅಯ್ಯೋ, ಇವನ ಹತ್ರ ಕೇಳ್ಬೇಕು. ಇವನ್ ಮಗಳು, ಇವನ್ ಮಗಳೇ ಇವರೇ ಅರಮನೆಯ ಜನ.
ಓ ಚನ್ನಪ್ಪ, ಹೇಗಿದ್ಯಪ್ಪ?
ಹೇಳ್ರಪ್ಪ. ಅದು ಚೆನ್ನಾಗಿ ಚೆನ್ನಾಗಿದ್ದೀನಿ.
ಹೇಗೆ ಆಟ ಎಲ್ಲ ಚೆನ್ನಾಗಿ ನಡೀತಾ ಉಂಟಾ?
ಆಟ ಎಲ್ಲ ಒಳ್ಳೇದಾಯ್ತು.
ಎಷ್ಟು ಮಂದಿ ಇದ್ದಾರೆ ನಿಮ್ಮ ಸಂಸ್ಥೆಯಲ್ಲಿ?
ನಮ್ಮ ಸಂಸ್ಥೆಯಲ್ಲಿ ಸಾಧಾರಣ ನೂರು ಮಂದಿ ಅದೀವ್ರಿ.
ಎಲ್ಲ ಅವ್ರದೇ ಕುಟುಂಬ.
ನಮ್ದೇ ಕುಟುಂಬ.
ಗಂಡು ಮಕ್ಕಳೆಷ್ಟು, ಹೆಣ್ಣು ಮಕ್ಕಳೆಷ್ಟು?
ತೊಂಬತ್ತು ಗಂಡು ಮಕ್ಕಳು, ಹತ್ತು ಹೆಣ್ಣು ಮಕ್ಕಳು.
ಹತ್ತೇ ಹೆಣ್ಣ,
ಹ್ಞೂನ್ರಿ ಅಪ್ಪ.
ಒಂಬತ್ತು.
ತೊಂಬತ್ತು ಗಂಡು ಮಕ್ಕಳು.
ಅಂದ್ರೆ ನಮ್ಮ ಹುಟ್ಟದ್ದೆಲ್ಲ ಬರೀ ಗಂಡೇ ಆಗೋಯ್ತ್ರಿ. ಎಲ್ಲಾದ್ರೂ ಗಂಡು ಮಕ್ಕಳ ಬದಲಿಗೆ ಹೆಣ್ಣು ಮಕ್ಕಳು ಹುಟ್ಟಿದ್ರ ಒಂದು ಐದು ಲಕ್ಷದ ರೀತಿ ಎಷ್ಟು ಸಿಕ್ತಿರ್ಬೋದ್ರಿ? ಭಾಗ್ಯಲಕ್ಷ್ಮಿ ಬಂದಾಗತ್ತೆ.
ಈಗ ನೂರು ನಿನ್ನದ್ದೆಯಾ?
ನಮ್ ಸ್ವಂತದ್ರಿ ಅಂತ ನಾವ್ ಅನ್ಕೊಂಡಿದ್ದೆ.
ಇವಂತ ಧೃತರಾಷ್ಟ್ರ ನೀವು.
ಹೌದು, ಪಿಂಡ ಹೊಡ್ಕೊಂಡೆಲ್ಲ ಹೊರಗೆ ಬರ್ಲಿಕ್ಕೆ.
ಅದ್ರಲ್ಲಿ ನನ್ ಮಗಳದಲ್ರಿ ಪಂಚಮಿ, ಭಯಂಕರ ಚುರ್ಕ.
ನೀ ಹೇಳಿದ್ದು
ಪಂಚಮಿ.
ಏ ಚನ್ನಪ್ಪ, ಆ ಪಂಚಮಿ ಅಂತ ಹೇಳಿದ್ಯಲ್ಲ, ಎಲ್ಲಿದ್ದಾಳಪ್ಪ ಅವಳು?
ಏನಪ್ಪರ ಹೇಳ್ರಪ್ಪ. ಅಂದ್ರ ಅವ್ರು ನಿಮ್ಮಂತ ದೊಡ್ಡ ಮನುಷ್ಯರು ಬಂದ್ರೆ ಮಾತ್ರ ಆಟ ಆಡೋದ.
ಒಳ್ಳೊಳ್ಳೆ ಆಟ ಆಡ್ತಾಳಂತೆ.
ಹ್ಞೂನ್ರಿ ಅಪ್ಪ.
ನಮಗೂ ಒಂದು ಆಟ ಆಗ್ಬೇಕಿತ್ತು.
ನೋಡ್ಬೇಕ್ರಿ.
ಎಲ್ಲಿ ಎಲ್ಲಿ ಕರೆ ಕರೆ.
ಯವ್ವ ಪಂಚಮಿ ಬಾ, ಯವ್ವ ಬಾ.
ಬಂದ ಕಾಣಿ ಬಂದ ಕಾಣಿ ಡೊಂಬರ ರಾಣಿ, ಬಂದ ಕಾಣಿ ಬಂದ ಕಾಣಿ ಡೊಂಬರ ರಾಣಿ, ಬಂದ ಕಾಣಿ ಬಂದ ಕಾಣಿ ಡೊಂಬರ ರಾಣಿ, ಚಂದ ಗೊಂಬೆ ಹೆಣ್ಣು ಬಂದು ಕೊಂಡ ಕಾಣಿ,
ಚಂದ ಗೊಂಬೆ ಹೆಣ್ಣು ಬಂತು ಕುಂತ ಕಾಣಿ, ಕುಂತ ಕಾಣಿ.
ಗಣೆಯ ನೇರಿ ನವಿಲಿನಂತೆ ಕುಣಿತ ತೋರಿ,
ಗಣೆಯ ನೇರಿ ನವಿಲಿನಂತೆ ಕುಣಿತ ಕಾಣಿ, ಗಣೆಯ ನೇರಿ ನವಿಲಿನಂತೆ ಕುಣಿತ ಕಾಣಿ, ಕುಣಿತ ಕುಣಿತ ಕಾಣಿ.
ಬೀಳ್ಬೇಡ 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 ಬೀಳ್ಬೇಡ.
ಕಣ್ಣ ಮನವ ಸೂರೆ ಗೊಂಬ ಸುತ್ತಿನ ರಾಣಿ, ಕಣ್ಣ ಮನವ ಸೂರೆ ಗೊಂಬ ಸುತ್ತಿನ ರಾಣಿ, ಕಣ್ಣ ಮನವ ಸೂರೆ ಗೊಂಬ ಸುತ್ತಿನ ರಾಣಿ. ಬಂದ ಗಾಣಿ ಬಂದ ಗಾಣಿ ಡೊಂಬರ ರಾಣಿ, ಬಂದ ಗಾಣಿ ಬಂದ ಗಾಣಿ ಡೊಂಬರ ರಾಣಿ, ಚಂದ ಗೊಂಬೆ ಹೆಣ್ಣು ಬಂತು ಕುಂಟ ಗಾಣಿ, ಚಂದ ಗೊಂಬೆ ಹೆಣ್ಣು ಬಂತು ಕುಂಟ ಗಾಣಿ, ಡೊಂಬರ ರಾಣಿ ಕುಂಟ ಗಾಣಿ.
ಯಪ್ಪ, ಶರಣ್ ಮಾಡೀನ್ರಿ, ಶರಣ್ ಮಾಡೀನಿ.
ಯವ್ವ ಒಳಗಳವ ಒಳಗಳ ಯವ್ವ.
ಎಲ್ಲ ಯಪ್ಪ ಹಿಂಗ್ ಬಂದು ಕರ್ದಿ, ಹಾಂಗ್ ಬಂದೀನಿ.
ಹ್ಞೂ ಯವ್ವ.
ಯವ್ವಿ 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 ಯಾವ ನೀವು ದೊಡ್ಡ ಮನಸ್ಸು ಏನ್ ಆನೆ ಗುಟ್ಟಿನ ನೀವು?
ಇವರು ಹಾಗಲ್ಲ, ದೊಡ್ಡ ಮನೆ.
ನೋಡಕ್ ಹಾಂಗಿದ್ದಾನ, ಅದಕ್ಕೆ ಆನೆ ಗುಟ್ಟಿನ? ಮತ್ತ
ಅರಸು ಅರಸು ಮನೆತನ ನಮ್ಮದು.
ದೊರಿ,
ದೊರೆ ದೊರೆ ದೊರೆಯಲ್ಲ ದೊರೆ.
ಓ ದೊರಿ,
ಸಾರಿ,
ದೊರೆ ಮನಸ, ದೊರೆ ಮನಸ ಹಾಗೆ ಆಗಿದಿ.
ಹಾ ಯಪ್ಪ.
ಏಯ್, ಏನ ಹೆಣ್ಣು ಮಕ್ಕಳನ್ನ ಕೆಕ್ಕರಿಸಿ ಕಾಣ್ತೀಯಲ್ಲ,
ಹಾ
ಎಂತ ಕಕ್ಕ ಕಕ್ಕ
ಎಂತದ್ಲ
ಕೆಕ್ಕರಿಸಿ.
ಕೆಕ್ಕರಿಸಿ.
ಹಾ,
ಕೆಕ್ಕರಿಸಿ.
ಹಾಗಲ್ಲ, ಪಿಡಿ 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 ಮಾಂಗ್ ಕಂಡು ಬಿಟ್ಟಂಗೆ ಮಾಡ್ತಿ.
ಆ
ಹಾ
ಹೌದು, ಕಣ್ಣೇ ಹಾಗೆ.
ದಿಟ್ಟಿಸಿ ನಮ್ಮ ಭಾಷೆ.
ಹಾ ಹ್ಮ್ ಏನ ಕಂಡಿಲ್ಲೇನ?
ಅಷ್ಟೇ ಎತ್ತರ, ಅಷ್ಟೇ ದಪ್ಪ, ಅದೇ ಬಣ್ಣ, ಅದೇ ಕಣ್ಣು, ಅದೇ ಮೂಗು, ಅದೇ ಬಾಯಿ.
ಹಾ, ಏನು ಕಣ್ಣು ಹಾಕ್ತೀಯನ?
ಇವಳು ಯಾರಂದೆ?
ನನ್ನ ಮಗಳ ನನ್ನ ಮಗಳ
ಅಲ್ಲ,
ಏನಂದೆ ಮತ್ತ?
ಹ್ಮ್ ನಿನ್ನ ಮುಖ ನೋಡ್ತಾ ಇದ್ರೆ ನಿನ್ನ ಮುಖದಲ್ಲಿ ರಾಜ ಕಳೆ ರಾಜ ಕಳೆ ಎದ್ದು ಕಾಣಿಸ್ತಾ ಉಂಟು.
ನಾನು ಇವನ್ ಮಗಳು ಕಂಡಂಗಿಲ್ಲ, ನಾ ಡೊಂಬ್ರಾಟದ ಹುಡುಗಿ ಅಲ್ಲ, ರಾಜ ಕಳೆ ಐತಿ.
ಇಲ್ಲ, ಅಲ್ಲ, ಹೌದು.
ಏ ಮಗನ, ಎಕ್ಕರಿಸಿ ಅಂದ್ರ ಮತ್ತ
ಎಂತಲ್ಲ
ಎಕರೆ
ಎಕ್ಕರಿಸಿ ಒತ್ತ ಅಂದ್ರ
ಎಕರೆ ಬೇಡ ಬೇಡ.
ಇವ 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 ಶುಕ್ರವಾರ ನಾವು ತಿನ್ನಂಗಿಲ್ಲ.
ಎಂತದ?
ಎಕ್ಕರಿಸಿ ಎದೆ ಮ್ಯಾಲ ಒತ್ತ ಅಂದ್ರ ಏನಂದೆ ನೀನು? ನನ್ನ ಅಪ್ಪನ ಮೇಲೆ ಏನ್ ಬೇಕಾದ್ರೆ ಮಾತಾಡ, ನನ್ನ ಅಮ್ಮನ ಶೀಲದ ಬಗ್ಗೆ ಮಾತಾಡಿದ್ರೆ ಮಗನ ಜಾಗೃತಿ ಜಾಗೃತಿ ಮಾಡ.
ಅಯ್ಯೋ, ಓ ಶೀ,
ಆ ಅಲ್ದ್ರೆ ಏನಂದಿ ನೀನು? ನನ್ನಮ್ಮ ಏನ್ ಚೆಕ್ ಮಾಡಿ ಹೇಳೇನ?
ಅಲ್ಲ, ಮೂವತ್ತೆಂಟು ವರ್ಷ ಆಯ್ತು, ಯಾರು ಹೇಳ್ದಾರಿಲ್ಲ.
ಅಲ್ದ್ರೆ ನೀನ್ ಏನಂದ?
ನೀವು ಹೇಳ್ತಾ ಎಂತ?
ನಾ ಹೇಳಿದ್ದು ನೀನು ರಾಜನಿಗೆ ಹುಟ್ಟಿದ್ದು ಅಂತ ಹೇಳಿದ್ದಲ್ಲ.
ಮತ್ತೇನೇನ ನನ್ನ ಮತ್ತೆ ಚೆಕ್ ಮಾಡಿ ಹೇಳೇನ?
ಈಗ ದೊಡ್ಡ ಮನುಷ್ಯ.
ಅಲ್ಲಲ್ಲಲ್ಲ, ಹಾಗಲ್ಲ.
ಅರಮನೆ ಕಡೆ ಮುಖ ಹಾಕಿ ನೋಡಂಗಿಲ್ಲ. ಮತ್ತೇನೇನ?
ರಾಜ ಲಕ್ಷಣ ಎಂದು ಕಾಣಿಸ್ತಾ ಉಂಟು ಅಂತ.
ಮುಖದಲ್ಲಿ.
ಅಂದ್ರೆ ರಾಣಿ ಆಗುವ ಯೋಗ ನಿನಗುಂಟು ಅಂತ ಹೇಳಿದ್ದು.
ಏನಂದೆ
ಮನಸ್ಸು ಮಾಡಿದ್ರೆ ರಾಣಿ ಆಗಬಹುದು ನಿನಗೆ.
ಸಂತೋಷ ಆಯ್ತು.
ಯಪ್ಪ?
ಯವ್ವ,
ಈ ಯಪ್ಪನ ಯೋಚನೆ ಪಾಚನೆ ಏನಂತ ನಿಂಗೆ ಗೊತ್ತಾಯ್ತೇನ?
ಏನ್ ಹೇಳವ್ವ?
ಅಂದ್ರೆ ನನ್ನ ನನ್ನ ರಾಣಿ ಮಾಡ್ತಾನಂತ. ಅಂದ್ರೆ ಏನ, ಇವನ್ ಬುದ್ಧಿ ಊರ್ನವ್ರಿಗೆಲ್ಲ ಗೊತ್ತಾಯ್ತು.
ಏನವ್ವ?
ಅರಮನೆಯಾಗಿದ್ದವ್ರು ಯಾರು ಈ ಸೊಡ್ಡಿಗೆ ಹೆಣ್ಣು ಕೊಡಂಗಿಲ್ಲ, ಮದುವೆ ಆಗಕ್ಕೆ ಹುಡುಗಿ ಇಲ್ಲ.
ಅದೇ ಕರೆಕ್ಟ್.
ಅದಕ್ಕೆ ನಮ್ಮ ತಾವ ಬಂದು ನನ್ನ ಲಗ್ನ ಆಗಿ ಅರಮನೆ ಕರ್ಕೊಂಡೋಗಿ ನನ್ನ ರಾಣಿ ಮಾಡ್ತಾನಂದ್ರೆ ಏನ, ಈ ಚಪ್ರಕ್ಕೆ ನನ್ನ ಮಗನಿಗೆ ಯಾರು ಹುಡುಗಿ ಕೊಡಂಗಿಲ್ಲ.
ಏನ
ನಿನಗೆ ಜಾತಕ ಎಲ್ಲ ಗೊತ್ತಿದ್ದವ್ರಾಗ ಮಾತಾಡ್ಬಿಟ್ಲಲ್ಲ.
ಅದಕ್ಕೆ ನಾನು ಲಗ್ನ ಆಗ್ತೀಯನ? ಏ ನಾನು ಆಗಂಗಿಲ್ಲ ಬಿಡ.
ನಿನ್ನನ್ನು ಯಾರು ಮದುವೆ ಆಗ್ತಾರೆ?
ಮತ್ ನಿನ್ ಸೋಟಿಗೆ ಯಾವ ಸಿಗ್ತಾಳೆ ಹಾಗೆ?
ಏ ನಿನ್ನನ್ನು ಯಾರು ಮದುವೆ ಆಗ್ತಾರೆ? ಏ
ಆ ಕೊಳತದ ಕುಂಬಳಕಾಯಿಗೆ ಮುಖ ಐತೆ ನಿಂದ.
ಏಕಮರ ಇದೆಲ್ಲ ಇಟ್ಕೊಂಡು
ನಿನ್ನನ್ನು ಕಟ್ಕೊಳ್ಳಿಕ್ ಬಂದತ್ತಲ್ಲ ಏನು?
ಮತ್ತಿನೇನ?
ಏನೋ ಮುಖದಲ್ಲಿ ಒಂದು ರಾಜಕಳೆ ಉಂಟು, ಒಂದು ರಾಣಿ ಆಗುವ ಯೋಗ ಇದ್ದದ್ರಿಂದ ನಿನಗೆ ಹೇಳಿದ್ದು.
ಹಾ ಹಾ ನಾ ಆಟ ನೋಡ್ತೀಯನ?
ಇಲ್ಲೋಡು,
ಆ ಹಗ್ಗದ ಮ್ಯಾಕ್ ನಡಿತೀನಿ
ನಿಂದೆಂತ ಆಟ? ನಮ್ಮ ಆಟ ನೋಡ್ತೀಯ ನೀನು?
ನಿನ್ನ.
ಅರಮನೆಗೆ ಬಾ, ತೋರಿಸ್ತೇನೆ ಎಲ್ಲ ಆಟ.
ಹಾ ಏನಾಗ್ಬೇಕೀಗ?
ನೀನೊಂದು ಮನಸ್ಸು ಮಾಡಿದ್ರೆ
ನಾ ಮನಸ್ಸು ಮಾಡಿದ್ರೆ ಅರಮನೆ, ಓ ರಾಜಾಂಗಣದಾಗ ನಮ್ಮ ಆಟ ಆಗ್ತಾ ಇದ್ದಿ.
ರಾಜಾಂಗಳದಾಗ
ನಿಮ್ಮನ್ನು ಆಟ ಆಡ್ಲಿಕ್ಕೆ ಕರ್ಕೊಂಡು ಹೋಗುದಲ್ಲ.
ಡೊಂಬ್ರಾಟ ಬೇಕೇನ?
ನಿಮ್ಮನ್ನ ಆಟ ಆಡಿಸ್ಲಿಕ್ಕೆ ಕರ್ಕೊಂಡು ಹೋಗುದು.
ನಿಮ್ಮಲ್ಲಿ ಇದು ಸಕರೆಲ್ಲ ಇಲ್ಲೇನಾ?
ಯಾವುದು?
ಅರಮನೆಗೆ ಇದು ಸಕರ
ಇದ್ದಾರೆ ವಿದೂಷಕರು ಇದ್ದಾರೆ, ಸರಿ ತಲೆ ಸರಿ ಇದ್ದಾರೆ ಇಲ್ಲ, ಇದ್ದಾರೆ.
ಅವರೆಲ್ಲ ಇಲ್ಲಿ ಸರಿ ಇಲ್ಲೇನ? ಹಾ ಹಾ ಅವ್ರು ಆಟ ಆಡೋದು.
ಹಾ, ಅವರದ್ದೆಂತ ಆಟ ಸುಮ್ಮನೆ.
ಈ ಡೊಂಬರಾಟ ಎಲ್ಲ ಅಲ್ಲ.
ಇದು ನೀನು ಮನಸ್ಸು ಮಾಡಿ ಬಂದ್ರೆ ನಿನಗೆ ಅರಮನೆಯಲ್ಲಿಯೇ ಇರುವ ಒಂದು ಭಾಗ್ಯ ಕಲ್ಪಿಸ್ತೇನೆ.
ಹ್ಮ್ ಬಂದ್ರ ಅಂದ್ರ
ರಾಣಿ ಆಗುವ ಯೋಗ ಉಂಟು ನಿನಗೆ. ನನ್ನ ಜೊತೆಯಲ್ಲಿ ಬಾ, ರಾಣಿ ಮಾಡ್ತೇನೆ.
ನಿಮ್ಮೂರಲ್ಲಿ ರಾಣಿ ಇಲ್ಲೇನಾ?
ಅದೇ
ವಿಷಯ ಅದು
ರಾಣಿ ಏನಾದ?
ಅದೇ ಸಮಸ್ಯೆ. ರಾಣಿ ಆಕಸ್ಮಿಕ ಮರಣ ಹೊಂದಿದ್ದಾಳೆ.
ಹೌದು.
ಹೌದೇನಾ?
ಹೌದೌದು ಹೌದೌದು,
ಸತ್ತೋದೊಳೇನ? ಯಾರು ಕೊಂದ್ರಿ? ನೀವು ಕೊಂದ್ರಿ?
ಏ ಎಂತ ಹೇಳುದು, ಅವಳಾಗೆ ಸತ್ತಿದ್ದು
ಕೊಂದದ್ದಲ್ಲ.
ಅಲ್ಲ, ಇವ್ ಮುಖ ನೋಡಿದ್ರ ಹಾಗೆ ಕಾಣ್ತಾ ಇತ್ತು.
ಹೌದು.
ನಾನು ನಾನು ನಿಜವಾಗಿಯೂ ವ್ಯಾಘ್ರ ಮುಖದ ಗೋವು.
ಇವನೇ
ಯಾರಿಗೂ ಅರ್ಥ ಆಗಲಿಲ್ಲ ಇಷ್ಟು ವರ್ಷವು.
ಗೋಮುಖದ ವ್ಯಾಘ್ರ ಅಲ್ಲ.
ಇದು ಪಂಚಮಿ ಅಲ್ವಾ ನೀನು?
ನಾನೇ.
ಆಕಸ್ಮಿಕವಾಗಿ ಬೆಂಕಿ ಅವಘಡದಲ್ಲಿ ಪ್ರೇಮ ಎನ್ನುವ ರಾಣಿ ತೀರಿ ಹೋದ್ಲು.
ಹಾ ಹಾ
ಈಗ ಅವಳ ಸತ್ತ ವಿಷಯ ಒಂದು ಮೂರ್ನಾಲ್ಕು ಮಂದಿಗೆ ಗೊತ್ತು ಬಿಟ್ಟರೆ ಮತ್ತೆ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹಾ ಹಾ
ಗೊತ್ತಾಯಿತು ಅಂತ ಆದ್ರೆ ಊರಿನವರಿಗೆಲ್ಲ ಹುಚ್ಚೇ ಹಿಡಿದು ಹೋಗ್ತದೆ.
ಹಾ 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 ಹಾ.
ಊರಿನವರನ್ನ ರಕ್ಷಿಸಿಕೊಳ್ಳಬೇಕೆನ್ನುವ ಉದ್ದೇಶದಿಂದ ನಾವು ಇಲ್ಲಿಗೆ ಬಂದದ್ದು ಯಾಕೆ ಗೊತ್ತಾ?
ಈಗ ನಿಮಗೆ ನಾಲ್ಕು ಮಂದಿಗೆ ಮಾತ್ರ ಗೊತ್ತಾ?
ಹೌದು,
ವಿಷಯ ತಿಳಿದ್ರೆ ಊರ್ನವ್ರು ಹುಚ್ಚಿಡಿತೈತಿ.
ಹುಚ್ಚಿಡಿತದೆ.
ಅಂದ್ರೆ ಈಗ ಊರ್ನವ್ರು ಹುಚ್ಚಿಡಿದಿಲ್ಲ.
ನಮಗ್ ಮಾತ್ರ ನಾಲ್ಕು ಜನರಿಗೆ ಮಾತ್ರ ಹುಚ್ಚಿಡ್ಕೊಂಡು ಉಂಟು.
ಬೇಗ ಬೇಗ ಗೊತ್ತಾಯ್ತು.
ಹಾಗಲ್ಲ,
ಅಂದ್ರೆ ನಿಮಗೆ ಮಾತ್ರ ಹುಚ್ಚಿಡಿದ್ರೆ ಸಾಕ?
ಹಾ, ನಾವು ನಾವು ಹೇಗೂ ಸಹಿಸಿಕೊಳ್ತೇವೆ, ಊರಿನವರು ಸಹಿಸಿಕೊಳ್ಬೇಕಲ್ಲ.
ಹಾಗಲ್ಲ, ಇವರಿಗೆಲ್ಲ ಮತ್ತೆ ಹಿಡಿಬೇಕು ಅಂತೇನಿಲ್ಲ, ನಿಮ್ ಜೊತೆ ಸಾಕು. ಇಂಥ
ಹಾಗಾಗಿ
ಹಾ
ಅರಾಜಕತೆ ಬಗ್ಗೆ ಚಿಂತೆ ಮಾಡಿ
ಪ್ರೇಮಾಳ ಹಾಗೆ ನೀನು ಕಾಣ್ಲಿಕ್ಕಿದ್ದದ್ರಿಂದ ನಿನ್ನನ್ನು ಕರ್ಕೊಂಡು ಹೋಗಿ ಆ ಪೀಠದಲ್ಲಿ ಕೂರಿಸಿದ್ರೆ ಜನ ಒಪ್ಪಿ ಬಿಡ್ತಾರೆ.
ಹಾ ಹಾ
ನಿನ್ನಾಗೆ ಇರುದು ಪ್ರೇಮ.
ಅದಕ್ಕೆ ನಾ ರಾಣಿ ಆಗ್ಬೇಕೇನ?
ನಿನ್ನ ಯೋಗ ಅಲ್ವಾ ಅದು?
ಯಪ್ಪ ಒಪ್ಕೊಳ್ಳೇನಾ?
ಯವ್ವ ಒಪ್ಕೋ ಯವ್ವ.
ಬೇಡ.
ನಂಬಿ ವ್ರತವಾಗು.
ಬೇಡಪ್ಪ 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 ನಮ್ಗಿವ್ರ ಸಾವಾಸು, ನಾವು ಮಾಡುವ ಕಾಯಕವೇ ಸಂತೋಸು, ನಾವು ಮಾಡುವ ಕಾಯಕವೇ ಸಂತೋಸು. ತಗ್ಗವ ತೋರ್ವರು ಮಾತಲ್ಲಿ, ತಗ್ಗವ ತೋರ್ವರು ಮಾತಲ್ಲಿ, ನಮ್ಮ ಬಗ್ಗಿಸಿ ಕೊಲ್ತ ಗುದ್ದಲ್ಲಿ, ನಮ್ಮ ಬಗ್ಗಿಸಿ ಕೊಲ್ತ ಗುದ್ದಲ್ಲಿ. ಬೇಡಪ್ಪ ನಮ್ಗಿವ್ರ ಸವಾಸು, ಬೇಡಪ್ಪ ನಮ್ಗಿವ್ರ ಸಹವಾಸು, ನಾವು ಮಾಡುವ ಕಾಯಕವೇ ಸಂತೋಸು, ಸಹವಾಸು ಮಾಡುವ ಕಾಯಕವೇ ಸಂತೋಸು.
ನಾವು ಮಾಡು ಬೇಡ ಬೇಡ ಬೇಡ, ನಮ್ಮ ಇವರ ಚಾವಾಸ ಬೇಡ.
ಯಾಕವ್ವ?
ಯಪ್ಪ ಈಗ ಬಂದ್ರ ಅರಮನೆ ಕರ್ಕೊಂಡು ಹೋಗ್ತಾರ, ರಾಣಿ ಮಾಡ್ತೀನಿ ಅಂತಾರ.
ಯವ್ವ? ಹ
ಹೌದೌದು,
ಆಮ್ಯಾಕ ನಮ್ಮನ್ನ ಬದುಕಕ್ಕೆ ಬಿಡ್ತಾರೇನ?
ಯಾಕವ್ವ?
ಇಲ್ಲ. ಅಂದ್ರೆ ಏನ ಕೆಲಸ ಆಗಬೇಕಾದ್ರ ಕತ್ತಿ ಕಾಲು ಅಂತ ಮಾತಿಲ್ಲೇನ?
ಏನ? ಹ್ಞೂನ್ರಿ. ಇವು ಯವ್ವ.
ಈಗ ಇವ್ರು ಅದನ್ನ ಮಾಡ್ಕೊಂಡಾರ.
ನಾವೀಗ ಯಾವ ಕಾಲ ಹಿಡಿತಾ ಇದ್ದದ್ದು?
ನಾವು ಕತ್ತೆ ಕಾಲು ಹಿಡಿತಾ ಇದ್ದೇವಂತೆ ಕೆಲಸ ಅಲ್ಲ.
ಯಾರ? ಹಾಗಲ್ಲ, ಅಂದ್ರೇನ ಅಷ್ಟು ಕೆಳಗಿಳಿತಾರ. ಹಾ, ಅಂದ್ರೆ ಕತ್ತೆ ಕಾಲು ಹಿಡಿಯುವಷ್ಟು ಕೆಳಗಿಳಿತಾರ. ಆಮ್ಯಾಕ ಅವ್ರ ಕೆಲಸ ಆಗೋದ್ರ ಮತ್ತೆ ಕತ್ತೆ ಮೇಲೆ ಹೊರೆ ಹೊರಿಸ್ತಾರೆ, ಅಂದ್ರೆ ಬಗ್ಸಿ ಬಗ್ಸಿ ಕೂತಾರೆ.
ಯಾಕ? ಹಾ,
ಹಾ, ಅದಕ್ಕೆ ಹಿರಿಯರು ಏನಾಡ್ಯಾರ?
ಏನು
ಹಿರಿಯರೊಂದು ಮಾತಾಡ್ಯಾರ, ತಿಳುವಳಿಕಿದ್ ಮನಸ್ಸರು ಒಂದು ಮಾತಾಡ್ಯಾರ.
ಏನ್ ಹೇಳ್ಯಾರೆ?
ಏನ್ ಹೇಳ್ಯಾರ?
ಏನ್
ಏನ್ ಹೇಳಿದ್ದಾರೆ?
ಏನ್ ಹೇಳ್ಯಾರ?
ಏನ್ ಹೇಳಿ ಏನ್ ಹೇಳಿ
ದೊಡ್ಡ
ನನ್ ನನ್ನ ಹತ್ರ ಅಂತ ಹೇಳ್ರಿ.
ಯಪ್ಪ, ನಿನ್ನ ಹತ್ರ ಹೇಳಿದಲ್ಲಲ್ಲಿ, ದೊಡ್ಡ ಮನಸ್ಸರ ದೊಡ್ಡ ಮನಸ್ಸರ ಹತ್ರ ಹೇಳ್ಯಾರ.
ಯವ್ವ.
ಆ ದೊಡ್ಡ ಮನುಷ್ಯರು ನನ್ನಾಗಿದ್ದವರು
ಇಂಥವ್ರ ಹತ್ರ ಹೇಳಿ.
ಏನ್ ಹೇಳ್ಯಾರ?
ಏನ್ ಹೇಳ್ಯಾರ?
ನೀ ದೊಡ್ಡ ಮನಸ್ಸಲ್ಲೇನ ಹೇಳ.
ನಾ ದೊಡ್ಡ ಮನುಷ್ಯ.
ಇಂಥ ವಿಷಯ ಬಂದಾಗ ಸಣ್ಣ ಮನುಷ್ಯ.
ಹಂಗಿನ ಅರಮನೆಗಿಂತ ಇಂಗಡದ ಗುಡಿಲೇಸ.
ಆಹಾ,
ಓ, ಆ ಅಂಗಡಿ ಲೇಸ್.
ಏ ಕುಟ್ಕುರಿ,
ಹಂಗಲ್ಲ, ಕರ್ಕರಿ ಮಾಡಬೇಡ. ಹಂಗಿನ ಅರಮನೆಗಿಂತ ಇಂಗಡದ ಗುಡಿಲೇಸ.
ಓ, ಎಂತ ಅಂದ್ರೆ
ಅದೇ ಹೇಳ್ಯಾರ.
ಯಾ ಹಿಂಗ ಹಾಕಿದ್ರೆ ಸಾರ್ಲೇಸ.
ಹಿಂಗ ಹಾಕಿದ್ರೆ
ಹಾಗಲ್ಲ, ನಮ್ ಗಂಜಿ ಊಟ ಆದ್ರೆ ತೊಂದ್ರೆ ಇಲ್ಲ, ಗೋಣಿ ಮ್ಯಾಕ್ ಮನ್ಕೊಳ್ದಾರ ತೊಂದ್ರೆ ಇಲ್ಲ, ನಮ್ ಗುಡಿಸಲೇ ಸಾಕ. ಆ ನಿಮ್ದೆಲ್ಲ ಬೇಕಾದ ಮಿಟ್ಟಾನ ನಮ್ಗೆ ಬೇಡ.
ಎಂತ
ಮಿಟ್ಟನ ಮಿಟ್ಟನ
ಮೃಷ್ಟಾನ್ನ
ಮೃಷ್ಟಾನ್ನ
ಅದೇ ಮಿಟ್ಟಾನ
ಮಿಠಾಯಿ ಅಲ್ಲ, ಮೃಷ್ಟಾನ್ನ.
ಮಿಟ್ ಮಿಟ್ಟನ್ನ.
ಪುಣ್ಯ.
ಏ ನಾ ಹೇಳ್ದ ಸರಿ ಆಯ್ತು, ಮತ್ತೆ ಜಪ್ತಿ ಮಾಡ್ಕೋ.
ನಮ್ಗೆ ಎಣ್ಣೆ ಗೊಂಜೆ ಸಾಕು, ಎಣ್ಣೆ ಗೊಂಜೆ ಸಾಕು, ತೆಂಗಿನ ಎಣ್ಣೆ ಬೇಡ.
ಹಾ, ನಮ್ಗೆ ಎಣ್ಣೆ ಗಂಜಿ ಸಾಕು, ನಿಮ್ ತುಪ್ಪದಾನ ಬೇಡ.
ಏಯ್, ಯಾವ ಜಾತಿಯವರ ನೀವೆಲ್ಲ?
ಏ ಜೋರಾಗ್ತಾ ಇದ್ದಾರೆ.
ಮನೆಯ ಬಾಗಿಲಿನಲ್ಲಿ ಭಾಗೀರಥಿ ಹರಿದು ಬರುವಾಗ ಸೌಭಾಗ್ಯ ಲಕ್ಷ್ಮಿಯೇ ಬಂದು ನಿಂತಾವಾಗ
ಅದನ್ನ ಬೇಡ ಅಂತ ಹೇಳುವವರು, ಕಾಲಿಂದ ಒದೆಯುವವರು,
ಇವುಗಳಿಗೆ ಹಿಟ್ಟು ಒಂದೇ, ಬೂದಿಯು ಒಂದೇ, ಆಕಾಶದಲ್ಲಿರುವಂತಹ ಚಂದ್ರನು ಒಂದೇ, ಕಾವಲಿಯಲ್ಲಿರುವ ದೋಸೆಯು ಒಂದೇ.
ಪಾಯಸು ಒಂದೇ, ಗೊಬ್ಬರವೂ ಒಂದೇ. ಹೌದು, ಕಾಣುವ ಕೊಡೆಯು ಒಂದೇ, ಬೆಳೆದ ಅಣಬೆಯು ಒಂದೇ.
ಏನು ಒಳ್ಳೆ ಭಾಗ್ಯ ತೋರಿಸಿದ್ದೇನೆ. ಇಷ್ಟೆಲ್ಲ ಹೆದರಿಕೆ ಇದ್ದವರು ಹೇಳುದ ಕೇಳ್ಕೊಂಡು ಬಿಟ್ಟಿರ್ಬೇಕು.
ಏನ ಕೆಪ್ಪಗಿದ್ದಿ
ಅಪ್ಪೆಲ್ಲದು ನೋಡು, ಕಡೆಗೆ ಕೆಂಪಗಿದ್ದ
ಕೆಪ್ಪಗಿದ್ದೀವಿ ಅನ್ನೋ ಮಾತ್ರಕ್ಕೆ ಏನೇನು ಮಾತಾಡ್ತೀರಾ? ಎಂತ ಮಾಡ್ಕೊಂಡ್ಯಾ? ಏಯ್, ನಾವೇ ನಿಮ್ಮ ನಾವೇ ನಿಮ್ಮ ಹಟ್ಟಿದಾವ ಬಂದೆ, ನೀ ನಮ್ಮ ಹಟ್ಟಿದಾವ ಬಂದಿ, ನನ್ ಕೈ ಕಾಲು ಹಿಡ್ದಿ ಅರಮನೆಗೆ ಬಾ ರಾಣಿ ಮಾಡ್ತೀನಿ ಅಂದಿ. ನಾನು ನನ್ನ ಕೇಳ್ಕೊಂಡೇನ? ನಂಗೆ ದೊಡ್ಡ ಮನಸ್ಸ ಮಾಡ, ನಂಗೆ ರಾಣಿ ಮಾಡತ್ತೀರ?
ಇಲ್ಲ ಇಲ್ಲ,
ಮತ್ತೆ ಓದಿದ್ದನ ಮತ್ತೆ ಜೋರಾದ್ರ. ಹಾ ಹಾ
ಪಂಚೆ ಪಂಚೆ
ಪಂಚೆ ಪಂಚೆ ಎಲ್ಲ ಅಂಗಿ
ಪಂಚಮಿ.
ಪಂಚಮಿ, ಇಲ್ಲಿ ನೋಡಿ, ಸಿಟ್ಟಾಗುವ ವಿಷಯವೇ ಇದು.
ಹಾ
ನೀ ಎಂತ ಸುಡುಗಾಡು ಗಂಡಸು ಮಾರಿ, ಆ ನಮೂನೆ ಹೆದರ್ ಸಾಯ್ತಲ್ಲ.
ಹಾ
ಜೋರಾಗುವ
ಹೆದರು ನನ್ನ ಜನ್ಮ ಸಿದ್ಧ ಹಕ್ಕು.
ಏಯ್, ನಮ್ಮ ಹಗ್ಗ ನೇತಾಡ್ಸಕ್ ನಾವು ಹೊಡೆಯುವಂತಹ ಸಬಳ ಐತಿ ಮಗನ, ನಿನ್ ಬಾಯೊಳಗೆ ತುರ್ತೀನಿ ಮತ್ತ.
ಹಾ, ಬೇಡ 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 ಬೇಡ, ಹಾಗಲ್ಲ ಪಂಚಮಿ, ಅರ್ಥ ಮಾಡ್ಕೊಳ್ಬೇಕಲ್ಲ.
ಹಾ ಹಾ ಮತ್ತೇನೇನ ಅರ್ಥ ಮಾಡ್ಕೊಳ್ಳೋದೇನ?
ಯಾರು ಬಿಟ್ಟಾರು ಇಂತಹ ಭಾಗ್ಯವನ್ನ
ಹಾ, ಈಗ ಬೇಕಾದ್ದು ನಮ್ಗ ನಿಮ್ಗ ಕಾಲಿಡಿಯಪ್ಪ.
ನಮಗೆ ಬೇಕಾದ್ದು. ಮೇಲತ್ತಾಗೆ ಕಾಲು ಮೇಲೆತ್ತಾಗೆ
ಬಗ್ಗು ಬಗ್ಗು ಮತ್ತೆ ಬಗ್ಗು. ಹಾ
ಒಳ ಒಳದಾಗಲ.
ಸತ್ಯ ನಮಗ ಅನಿವಾರ್ಯತೆ ಉಂಟು.
ಸರಿ, ಬರ್ತೀವಿ. ನನ್ನ ಅಪ್ಪನ ಕಾಲು ಹಿಡಿದಿಯಲ್ಲ ನೀನು, ಬರ್ತೀವಿ.
ಹಾ ಆಯ್ತು, ಬಾ ಹೋಗುವ ಹೋಗುವ ಅರಮನೆಗೆ.
ಆದ್ರಿಂದ ಬರ್ತೀವಿ. ಎಂತ ಹೋಗೋಣ? ಏ, ನಮಗೆ ಸಂಬಳ ಎಷ್ಟ?
ಹಾ, ಊಟ ಕೊಡ್ತೇವೆ ಎರಡು ಹೊತ್ತು
ಸಂಬಳ ಎಷ್ಟ?
ಪಗರ.
ಊಟ
ಊಟ
ಊಟ, ಹೊಟ್ಟೆ ತುಂಬ ಊಟ, ಅರಮನೆ ಊಟ. ಮತ್ತೆ ನೀವು ಸಂಬಳವೇ ಕೇಳುವುದಿಲ್ಲ.
ಕಾವು ಕಾವು ಇದು ಕವಳಕ್ಕೆಲ್ಲ ಕೊಡ್ತೇವೆ, ಕವಳಕ್ಕೆಲ್ಲ ಕೊಡ್ತೇವೆ.
ಏನ? ಕವಳ ಕವಳ ಎಲೆಡಿಕೆ ಎಲೆಡಿಕೆ.
ಹಾ, ಎಲ್ಲರಿಗೆ.
ಯಾರಿಗೆ ಬೇಕಾ ನಿನ್ನ ಊಟ? ನಿನ್ನ ಊಟ ಯಾರಿಗೆ ಬೇಕು? ನಮ್ಮ ಊಟ ನೀನು ಮಾಡಿದ್ಯೇನ?
ಮಾಡುವಾಗಿಲ್ಲಲ್ಲ ಅದು.
ಎಂತೆಂತ ಹಕ್ಕಿ ಹಿಡಿದು ಹೊಡೆದು ತಿಂತೀವಿ ಗೊತ್ತಿತ್ತೇನ ನಿಂಗೆ?
ಮತ್ತೆ ಇವೆಂತ ತಿಂತೇವೆ?
ಏನಾದ್ರೂ ಮನುಷ್ಯರು ತಿನ್ನು ತಿನ್ನಬೇಕು.
ಏ, ಅದು ಬೇಡ, ಅದು ಬೇಡ. ನಮಗೆ ಸಂಬಳ ಎಷ್ಟಂತ ಮೊದಲು ಜಪ್ತಿ ಮಾಡ.
ಸಂಬಳವಾ?
ಹಾ,
ರಗಳೆ ಆಯ್ತಲ್ಲ ಮರ್ಯಾ.
ಹ್ಮ್, ಆಯ್ತು, ಒಂದು ಐನೂರು ಕೊಡ್ತೇನೆ.
ಏಟು ಕೊಡ್ತಿ? ಏಟ?
ಐದು ನೂರು.
ಯಪ್ಪ,
ಯವ್ವ,
ಐನೂರು ಕೊಡ್ತಾನಂತ.
ಐನೂರು ಸ್ವಲ್ಪ ಕಡಿಮೆ ಹೇಳ್ಬೋದು.
ಹೌದು ಮರ, ಕೊಳ್ಳಾಯ್ತು.
ಏ, ಆಟ ಬೇಡಲೇ, ಆಟ ಬೇಡ.
ಅಷ್ಟು ಬೇಡ, ಇದೊಳ್ಳೆ ಕೆಪ್ಪ ಸೀರೆ ತರ್ಲಿಕ್ಕೆ ಹೋದಾಗ ಅವನ ತಲೆ ಒಳಗೆ ಸೀರೆಗೆ ಹೇಗಿದ್ರು ಆರ್ನೂರು ಹೇಳ್ತಾರೆ ಅಂತ.
ಹಾ ಹಾ ಹಾ,
ಅವ್ ಪಾಪ ಅಂಗಡಿ ಐದ್ನೂರು ಅಂದ್ರೆ ಆಹಾ ಹೆಚ್ಚು ಅಂದ್ರೆ ಐದ್ನೂರ ಐವತ್ತು ಕೊಟ್ಟೆ ಹೇಳುದವ.
ನೀ ಐನೂರು ಕೊಡ್ತೀಯನ?
ಬೇಡವಾ?
ಬೇಡ ಬೇಡ, ನಾಲ್ಕುನೂರ ಹದಿನೇಳು ಸಾಕ.
ಆ ನಾಲ್ಕುನೂರು ನಾಲ್ಕುನೂರ ಹದಿನೇಳು.
ನಾಲ್ಕುನೂರ ಹದಿನೇಳು ಸಾಕ ಸಾಕು.
ಈಗೊಂಚೂರು ಕೂಡ್ಸಿ ಕಳೀಲಿಕ್ಕೆ ರಗಳೆ ಆಗ್ತದೆ ನಿಂಗೆ. ಏಳು ಮೂರು ಎಲ್ಲ ಬಂದು
ಏ ಅಷ್ಟಕ್ಕೆ ಅಷ್ಟೇ ಅಷ್ಟಕ್ಕೆ ಗಟ್ಟಿ ಮಾಡುವ.
ಎಂಬತ್ಮೂರು ನಿಮ್ಗೆ ಬಿಡ್ತೀವ.
ಎಂಬತ್ಮೂರು ನಮ್ಗೆ ಆಯ್ತು
ಯಾಕೆ ಮೂರು ನಂಗೆ ಎಂಬತ್ತು ನಿಂಗೆ.
ನಂಗೆ ಸಾಕು, ನಾಲ್ಕುನೂರ ಹದಿನೇಳು ಸಾಕು. ಇದು ನೀನು ಐನೂರು ಕೊಡೋದು ಏಟಕ?
ತಿಂಗಳಿಗೆ ತಿಂಗಳಿಗೆ.
ಪ್ರಮಾದ ಮನೆ ಭಾಳ ಬುದ್ಧಿವಂತ.
ನೀ ತಿಂಗಳಿಗೆ ಐನೂರು, ನಾನ್ ನಾಲ್ಕುನೂರ ಹದಿನೇಳು ಅಲ್ಲ ಮಗನ, ನಾಲ್ಕುನೂರದಲ್ಲಿ ಏಟು ದಿನ ಕತ್ ಮಾಡ್ತೀವಿ ತಿಂಗಳಿಗೇನ?
ಹೌದಾ? ಎಷ್ಟು ದಿವಸಕ್ಕೆ? ಮತ್ತೆ
ಒಂದು ಗಂಟೆಗೆ ನಾಲ್ಕುನೂರ ಹದಿನೇಳು.
ಇದೆಂತ ಮಣ್ಣು ತೆಗೆಯುವ ಯಂತ್ರವನ್ನ ಇದು? ಗಂಟೆಗಿಂತಿಷ್ಟೇ
ನಮ್ದು ಹಾಂಗ ಲೆಕ್ಕ ನಾಲ್ಕುನೂರ ಹದಿನೇಳು ಒಂದು ಗಂಟೆಗೆ ದಿವ್ಸಕ್ಕೆ ಎಷ್ಟಾಯ್ತಾ
ದಿವಸಕ್ಕೆ ಎಷ್ಟು?
ಲೆಕ್ಕ ಹಾಕ ಮಗನ.
ದಿವಸಕ್ಕೆ ಮೂರೇ ಗಂಟೆ, ಗಂಟೆ ಮೂರು ಗಂಟೆ.
ದಿವಸ ಕಟ್ಟೆ
ಹೇಗಂಟೆ?
ಒಂದು ದೇವ್ರ ಎದುರಿಗೆ ಕಟ್ಟಿದ್ದು, ಮತ್ತೊಂದು ಭಟ್ರು ತೋಗುದು, ಇನ್ನೊಂದು ಊಟ ಸಮಯಕ್ಕೆ ಹೊಡೆಯುವುದು. ದಿನಕ್ಕೆ ಮೂರೇ ಗಂಟೆ.
ಹಾಗಲ್ಲ, ಇಪ್ಪತ್ನಾಲ್ಕು ಗಂಟೆ ಐತಿ. ನಾಲ್ಕುನೂರ ಹದಿನೇಳು ಅಂದ್ರೆ ಎಷ್ಟಾಯ್ತಾ?
ಗೊತ್ತಾ? ಆ ಏನ್ ಹೇಳ್ಯಾರ ದೊಡ್ಡವ್ರು? ಏನ್ ಹೇಳ್ಯಾರ ಗಣಿತ ಗಣಿತ ಕಲಿಸುವ ಶಿಕ್ಷಕರು?
ನಾನ್ ಏ ಆ
ಏನ್ ಹೇಳ್ಯಾರ?
ನಾನು
ನಾಡ್ಬಾವ ಇಲ್ಲ, ಅವ್ರು ಕೇಳ, ಅವ್ರೆಲ್ಲ ಕೇಳ್ತಾರೆ ಹೇಳ್ತಾರೆ ಅವ್ರು.
ಅವರು ಹತ್ತು ವರ್ಷದ್ದು ಹೇಳ್ತಾರೆ.
ಹೌದೇನಾ?
ನಾನು
ಹಂಗಲ್ಲ, ಎಷ್ಟಾಯ್ತು ಗೊತ್ತಿತ್ತೇನಾ?
ಎಷ್ಟು
ಒಂದ್ ದಿವ್ಸಕ್ಕ ಹತ್ತು ಸಾವಿರದ ಎಂಟು ರೂಪಾಯಿ
ಓಟೆ.
ಇದು ಲೆಕ್ಕಾಚಾರ ದಿವಸ ಅದಲ್ಲ, ಅದಕ್ಕಿಂತ ಲೆಕ್ಕಾಚಾರ ದಿವಸ ನಾವು ಇರೋದು ಬೇಡ, ರಗಳೆ ಉಂಟು ಇದು.
ಹತ್ತು ಸಾವಿರದ ಎಂಟು.
ಬರೀ ಲೆಕ್ಕ ಲೆಕ್ಕ ಇದೆಲ್ಲ ಹೆಚ್ಚು ಕಡಿಮೆ ಮಾಡುದು ಕಷ್ಟ.
ಕೊಡ್ತೀಯನ ದಿನಕ್ಕ?
ಆಯ್ತು ಕೊಡುವ, ಕೊಡ್ತೇನೆ.
ಮತ್ತೆ ಊಟ ಮಧ್ಯಾಹ್ನ ಕುರಿ ತಲೆ ಮಾಂಸ ಬೇಕಾ?
ಹಾ ಹಾ
ಕುರಿ ತಲೆ ಮಾಂಸ ಸಾರು, ರಾಗಿ ಮುದ್ದಿ. ಹ್ಮ್
ದೇವ್ರೇ, ನಾವು ವರ್ಷಕ್ಕೊಂದು ಕಡಿಯುವುದೇ ಅಪರೂಪ ಮರೆ.
ಇರ್ಲಿ ಇರ್ಲಿ ಇರ್ಲಿ, ಅವರೊಟ್ಟಿಗೆ ನಮಗೊಂದು ಊಟ ಆಯ್ತಾ ಇಲ್ವಾ?
ರಾ
ನಾವೆಲ್ಲ ಆರ ಆರಾಧನೆ ಮಾಡಿ ಹಬ್ಬಕ್ಕೆ ಕಡಿಯುವುದಾಗಿತ್ತು. ಕಡಿಯುವುದೇ
ರಾತ್ರಿ ಕೋಳಿ ಊಟ.
ಹಾ
ಮತ್ತೆ ಕೋಳಿ ಬೆಳಿಗ್ಗೆ ಮಧ್ಯಾಹ್ನ ಕುರಿ.
ಹಾ, ಮಧ್ಯಾಹ್ನ ಕುರಿ, ರಾತ್ರಿ ಕೋಳಿ.
ನಿಮ್ಮ ಹೊಟ್ಟೆಗೆ ಆಗ್ತದ ಅದು. ಎರಡು ಹೊತ್ತು ಮಾಂಸ ತಿಂತೀರ ನೀವು, ಮನುಷ್ಯರ ನೀವು.
ಪಾಪ ನಮ್ಮ ಅರಮನೆ ಒಬ್ಬೊಬ್ರು ತಿನ್ಕೊಂಡು ಒದ್ದಾಡೋದು ನೋಡ್ಬೇಕು ಕಡೆಗೆ.
ಕಡುವುದೇ ಇರ್ತಾರ.
ಅದು ಕರಗುದಿಲ್ಲ, ಅದು ಬಿಡುದಿಲ್ಲ.
ಆಟ ಆಟ ಮಾಡ್ತೀಯನ ಬತ್ತೀವ?
ಆಯ್ತಾ?
ಹಾ,
ಆಮ್ಯಾಕ ರಾತ್ರಿ ಮಲ್ಗಕ್ಕ ನಮ್ಗೆ ಹೊಲ ಬೇಕ.
ಕುಡಿಯಕ್ಕ ಕುಡ್ದು ಮಲಗಾಕ
ಹಾಲು ಹಾಲು
ಹಾಲು
ದನದ ಹಾಲು.
ಹಾ ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ, ಖಂಡಿತ ಕೊಡ್ತೇನೆ.
ಈ ಸಂಬಳ ಕೊಡಕ್ ಆಗ್ತದ ಇಲ್ಲ? ಹಾ, ಕೊಡಕ ನಿನ್ನ ಹತ್ರ ಇಲ್ಲ ಅಂತ ಆದ್ರೆ ಹೇಳವ.
ಹಾ, ಹಣ ಕೈಯಾಗ ಕೊಡಕ್ಕಾಗಲ್ಲ ಅಂತ ಹೇಳಿದ್ರ ಫೋನ್ ಪೇ. ಹಣ ನಮ್ ಕೈಯಾಗ ಕೊಡಕ್ ಆಗಿಲ್ಲ ಅಂದ್ರೆ ನಾವು ಫೋನ್ಪೇ.
ಹೋಗ್ಬೇಡಿ ಹೋಗ್ಬೇಡಿ, ದಯವಿಟ್ಟು ಹೋಗ್ಬೇಡಿ, ಎಲ್ಲ ವ್ಯವಸ್ಥೆ ನಾವು ಮಾಡ್ತೇವೆ.
ಬನ್ನಿ ಹೋಗೋಣ.
ಎಂತಾಯ್ತು?
ಇದು ಏನು ಆ ನೆಲ ಈಟ್ ಜಾಸ್ತಿ ಐತಿ,
ಅದು ಹಾಮಸ್ಲಿಗೆ ಕಲ್ ಮೇಲೆ ಹಾಗಾಗಿ
ನೀವು ಸೆಗಣಿ ಗುಡ್ಸಾ ಇಲ್ಲ
ಸಗಣಿ ಗುಡಿಸುವುದಲ್ಲ ಇದು, ಕಲ್ಲು ಹೇಗಿತ್ತು ನೋಡು.
ಮತ್ತ?
ಸ್ಫಟಿಕ ಸ್ಫಟಿಕದ ಕಲ್ಲದು.
ಏ ಯಾವ ಕಲ್ಲ ಇದೆ?
ಪೈಟಿ ಕಲ್ಲು.
ನೀ ಅಂತ ಹಿಂದೆ ನೋಡ್ತಾ ಇದ್ದೆ.
ಸ್ಫಟಿಕ.
ಪಟಿ.
ಯವ್ವ, ಈ ಕಲ್ಲಲ್ಲಿ ಮುಖ ಎಲ್ಲ ತೋರಕತ್ತಾಯ್ತಾ?
ಹಾ
ನಿನ್ನ ಮುಖ ಹಿಂದೈತೇನ?
ಎಲ್ಲ ಕಡೆ ತೋರಕತ್ತೈತ.
ಹೌದೇನ?
ನಿನ್ನ ಅಪ್ಪಂಗೂ ಇದೇ ಬಾಯ್ಸ್ ಬರ್ತದಲ್ಲ.
ಸರಿ, ಮತ್ತ ಈಗ ಅರಮನೆ ಕರ್ಕೊಂಡ್ ಬಂದಿರಿ.
ಹೌದು.
ಆ ಯಾರೆಲ್ಲ ಇದ್ದಾರ ತೋರ್ಸ, ನಂಗೆಲ್ಲ ಪರಿಚಯ ಮಾಡ್ಸ ಮತ್ತ.
ಓ ಓ, ಆ ಕಡೆಯಲ್ಲಿ ಕಾಣಿಸ್ತದ ನಿನಗೆ?
ಅಲ್ಲೋಡಲ್ಲಿ.
ಪ್ರಣತಿ ಅಂತ ಅವಳ ಹೆಸರು.
ಈಗ ಅವಳೆ ಇಲ್ಲಿ.
ವರ ಸ್ವರೂಪನ ಸತಿಯು ಪ್ರೇಮಳ ತೆರನ ಪೋಲುವ ಒಪ್ಪುವ ಈಕ್ಷಿಸಿ ತರಹರಿಸಿ ನಿಂತಿರಲು ಪ್ರಣತಿಯೊಳಾಡೆ ಪಂಚಮಿಯೋ. ಮುಖವ ಕಂಡು ಮೊಳವ ಹಾಕುವ, ಮುಖವ ಕಂಡು ಮುಖವ ಕಂಡು ಮುಖವ ಕಂಡು ಮೊಳವ ಹಾಕುವ, ಮೊಳವ ಹಾಕುವ, ಮುಖವ ಕಂಡು ಮೊಳವ ಹಾಕುವ.
ಈಕೆ
ಮಾರಿ ನೋದ ಜಗಣಿ ಬಂದ ಜ್ಞಾತ ಯಾರಿದ, ಮಾರಿ ನೋದ ಜಗಣಿ ಬಂದ ಜಗಣಿ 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 ಬಂದ ಖ್ಯಾತ ಯಾರಿದ. ತಗುದಿ ಮೀಸಿ ಗೆಲ್ದ ಕುಕುದಿಯಿಂದ ಮಾಡಿದಿಟ್ಟ,
ಆ
ತಕುತಿ ಮೀಸಿ ಗೆಲ್ದ ಕುಕುತಿಯಿಂದ ಮಾಡುದಿಟ್ಟ.
ಇವನ
ಶಕುನಕೇಂತ ನಿನ್ ಕನ್ಯಾಡ, ಶಕುನಕೇಂತ ನಿನ್ ಕನ್ಯಾಡ. ಲಕಮಗನೆ ಲಕಮಗನೆ ಲಕಮ ಲಗಮಗನೆ ಕೊಡ್ತಿ ಗಾಣ. ಮುಖವ ಕಂಡು ಮೊಳವ ಹಾಕುವ ಮಾರಿನೂಲ ಜಗಣಿ ಬಂದ ಜ್ಞಾತ ಮಾರಿದ ಮಾರಿದ.
ಏ ಇಮ್ಮಿ
ಅವಳೇನು ಬರ್ತಿದ್ರೆ?
ಮಾರಾಯ, ಇಲ್ಲಿ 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 ತಲೆ ಬಿಸಿ ಎಲ್ಲಿಂದ ಹಿಡ್ಕೊಂಡು ಬಂದ್ರಿ ಮಾರಾಯ?
ಏನ ಹೌದೇನ? ನಾನ್ ನಿನ್ ಗಂಡು ಮಕ್ಕಳು ಹೈಕಳು ಬಂದು ಹತ್ತು ಕೂತ್ಕೊಂಡ್ರೆ ಆಗ್ತದ?